Hello guys, welcome back to the vlog. ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತು ನಾನು ನಿಮಗೆ ನನ್ನ ವೀಕೆಂಡ್ ಯಾವ ಥರ ಇತ್ತು, ವೀಕೆಂಡಲ್ಲಿ ಏನೆಲ್ಲ ಶಾಪಿಂಗ್ ಮಾಡಿದ್ವಿ ಆ್ಯಂಡ್ ನೆಕ್ಸ್ಟ್ ವೀಕಿಗೆ ನಾನು ಏನೆಲ್ಲ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ ಕಿಚನ್ಗೆ ಆ್ಯಂಡ್ ವೆಜಿಟೇಬಲ್ ಆಗಿರ್ಬೋದು ಅಥವಾ ಗ್ರೋಸರೀಸ್ ಆಗಿರ್ಬೋದು. ಸೊ ಅದನ್ನೆಲ್ಲ ನಾನು ಈ ವ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಮಿಸ್ ಮಾಡದೆ ಎಂಡ್ವರೆಗೂ ನೋಡಿ, ಬನ್ನಿ ನನ್ನ ಜೊತೆ ವಿಡಿಯೋದಲ್ಲಿ ಜಾಯಿನ್ ಆಗಿ. ಇನ್ನೇನು ಕ್ರಿಸ್ಮಸ್ ಹತ್ರ ಬರ್ತಾ ಇದೆ, ಮಕ್ಕಳಿಗೆಲ್ಲ ತುಂಬಾನೇ ಲಾಂಗ್ ಮಂತ್ ಎಂಡ್ ಲೀವ್ ಎಲ್ಲ ಶುರು ಆಗ್ಬಿಡುತ್ತೆ. ಇದು ಕ್ರಿಸ್ಮಸ್. ಸೊ ಹಾಗಾಗಿ ಕ್ರಿಸ್ಮಸ್ಗೆ ಬೇಕಾಗಿರುವಂಥ ಶಾಪಿಂಗ್ ಎಲ್ಲ ಮಾಡೋದಕ್ಕೆ ಎಲ್ಲರೂ ಶುರು ಮಾಡಿರ್ತಾರೆ. ಸೊ ನಮ್ಮ ಮನೆಯಲ್ಲೂ ಪಾಪು ಇರೋದ್ರಿಂದ ಅವಳು ಕೂಡ ಕ್ರಿಸ್ಮಸ್ ಟ್ರೀ ಆಗಿರ್ಬೋದು, ಜಿಂಗಲ್ ಬೆಲ್ ಆಗಿರ್ಬೋದು, ಅಥವಾ ಕ್ರಿಸ್ಮಸ್ಗೆ ಸಂಬಂಧಪಟ್ಟಿರುವಂಥ ಕ್ಯಾಪು, ಸ್ಯಾಂತಾಸ್ ಡ್ರೆಸ್ಗಳು ಇದೆಲ್ಲ ಅವಳಿಗೆ ತುಂಬ ಕ್ರೇಜು. ಸೊ ಹಾಗಾಗಿ ನಾವು ವೀಕೆಂಡಲ್ಲಿ ಅವಳಿಗೆ ಶಾಪಿಂಗ್ಗೆ ಅಂತೇಳಿ ಹೊರಗಡೆ ಕರ್ಕೊಂಡು ಬಂದಿದ್ವಿ. ಆ್ಯಂಡ್ ಕ್ರಿಸ್ಮಸ್ ಮಾರ್ಕೆಟ್ ಕೂಡ ನೋಡಲಿ ಅಂತ ಹೇಳಿ. ಅದಾದಮೇಲೆ ಅವಳಿಗೆ ಒಂದು ಸ್ಟಡ್ನ ತಗೊಳ್ಬೇಕಾಗಿತ್ತು, ಇಯರಿಂಗ್ಸು, ಸ್ಮಾಲ್ ಇಯರಿಂಗ್ಸು ಸ್ಕೂಲ್ಗೆ ಅಂತ ಹೇಳಿ. ಸೊ ಅದನ್ನು ನೋಡೋಣ ಅಂತ ಹೇಳಿ ಬಂದಿದ್ದೀವಿ. ನೋಡೋಣ ಯಾವ ಥರ ಏನಾದರೂ ಸಿಗ್ಬೋದಾ ಇಯರಿಂಗ್ಸ್ ಅಂತ ಹೇಳಿ. ಸೊ ಇವ್ರ ಹತ್ರ ಇಯರಿಂಗ್ಸು ಅಲ್ಲದೆ ಸಿಲ್ವರ್ಗೆ ಪಾಲಿಶ್ ಮಾಡಿ ಗೋಲ್ಡ್ ಪಾಲಿಶ್ ಮಾಡಿರ್ತಾರಲ್ಲ, ಆ ಥರ ಜ್ಯುವೆಲರಿ ಕೂಡ ಸಿಗ್ತಾ ಇತ್ತು. And as usual gold necklace ಎಲ್ಲ ಇತ್ತು ಇವ್ರ ಹತ್ರ, ಬ್ರಾಸ್ಲೆಟು ಅದು ಇದು ಎಲ್ಲ. ಆ್ಯಂಡ್ ಇದು ಬಂದು ನಾನು ತೋರಿಸ್ತಾ ಇದ್ದೀನಲ್ಲ, ಮಕ್ಕಳಿಗೆ ಕೆಟ್ಟ ಕಣ್ಣು ಮತ್ತು ನಜರಿಂದ ದೃಷ್ಟಿಯನ್ನು ತಪ್ಪಿಸ್ಕೊಳ್ಳೋದಕ್ಕೆ ಅಂತ ಹೇಳಿ ಸಿಲ್ವರ್ ಬ್ರಾಸ್ಲೆಟ್ ಅಂತ ಇದು. ಸೊ ನಾನು ಕೂಡ ತಗೊಂಡೆ, ಅದು ನನಗೆ ಪಾಪಕ್ಕೆ ಬೇಕಾಗಿತ್ತು. ಆ್ಯಂಡ್ ಸಿಲ್ವರ್ ಇಯರಿಂಗ್ಸ್ ಕೂಡ ಇವ್ರ ಹತ್ರ ತುಂಬಾನೇ ಚೆನ್ನಾಗಿತ್ತು ಕಲೆಕ್ಷನ್ಸು. ಅಷ್ಟೇ ಅಲ್ಲದೆ ಗೋಲ್ಡಲ್ಲೂ ಕೂಡ ಇವ್ರ ಹತ್ರ ತುಂಬ ಇಯರಿಂಗ್ಸ್ ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿತ್ತು. ನಾನು ಪಾಪುಗೆ ಯಾವ್ದು ಪರ್ಚೇಸ್ ಮಾಡೋದು ಅಂತ ಹೇಳಿ ನೋಡ್ತಾ ಇದ್ದೆ. ಆ್ಯಂಡ್ ಇವ್ರ ಹತ್ರ ಇರುವಂಥ ನ್ಯೂ ಕಲೆಕ್ಷನ್ಸ್ ಬ್ರಾಸ್ಲೆಟು, ರಿಂಗ್ಸು ಎಲ್ಲ ಒಂದ್ಸರಿ ಚೆಕ್ ಮಾಡ್ಕೊಳ್ತಾ ಇದ್ದೆ, ಏನಾದರೂ ಹೊಸದಿದ್ರೆ ನೋಡೋಣ ಅಂತ ಹೇಳಿ. ಫೈನಲ್ ಆಗಿ ಗೋಲ್ಡ್ ಇಯರಿಂಗ್ಸ್ನ ಪರ್ಚೇಸ್ ಮಾಡಿಕೊಂಡು ನಾವು ತರಕಾರಿ ತಗೊಳ್ಳೋಣ ವೀಕೆಂಡ್ಗೆ ಅಂತ ಹೇಳಿ ಬಂದಿದ್ದೀವಿ. ಆಲ್ಮೋಸ್ಟ್ ಒಂದು 15 ಡೇಸ್ ಮೇಲೇ ಆಗ್ಬಿಡ್ತು. ನಾನು ಆನ್ಲೈನಲ್ಲೇ ಆರ್ಡರ್ ಮಾಡ್ಕೊಳ್ತಾ ಇದ್ದೆ. ನನಗೆ ಆ್ಯಕ್ಚುಲಿ ಆನ್ಲೈನ್ಗಿಂತ ವೆಜಿಟೇಬಲ್ ಶಾಪ್ಗೆ ಹೋಗ್ಬಿಟ್ಟು ವೆಜಿಟೇಬಲ್ ಸ್ಟ್ರೀಟ್ ಎಲ್ಲ ಎಲ್ಲಿರುತ್ತೆ ಅಲ್ಲಿ ಹೋಗಿ ಶಾಪಿಂಗ್ ಮಾಡಿದ್ರೇ ಸ್ಯಾಟಿಸ್ಫ್ಯಾಕ್ಷನ್ ಆಗೋದು. ನಮಗೆ ಏನು ಇಷ್ಟ, ಯಾವುದು ಫ್ರೆಶ್ ಆಗಿರುತ್ತೆ ಅಂತ ಹೇಳಿ ನೋಡ್ಬಿಟ್ಟು ತೊಗೊಂಬರೋದ್ರಲ್ಲಿ ಇರುವಂಥ ಸ್ಯಾಟಿಸ್ಫ್ಯಾಕ್ಷನು ಆನ್ಲೈನಲ್ಲಿ ಕುತ್ಕೊಂಡು ಮಾಡಿದ್ರೆ ಸಿಗಲ್ಲ ಅಂತ ನನಗನ್ಸುತ್ತೆ. ನಿಮಗೆ ಯಾವ ಥರ ಅನ್ಸುತ್ತೆ? ಸೊ ನಾನು ಇಲ್ಲಿಗೆ ಬಂದಾದ್ಮೇಲೆ ಬಹಳಷ್ಟು ಫ್ರೆಶ್ ಆಗಿರೋ ತರಕಾರಿ ಎಲ್ಲ ನೋಡಿದೆ. ಭಾಳ ದಿನ ಆಗಿತ್ತು ನಾನು ವೆಜಿಟೇಬಲ್ ಶಾಪಿಗೆ ಬರ್ದೇನೆ. ಸ್ಕೂಲು, ಪಾಪು, ಅದು ಸ್ಪೋರ್ಟ್ಸ್ ಡೇ ಏನೇನೋ ಅಂದ್ಕೊಂಡು ತುಂಬ ಅಂದರೆ ತುಂಬ ಬ್ಯುಸಿಯಾಗಿದ್ವಿ. ಟೈಮ್ ಸಿಗೋದು ತುಂಬ ಕಷ್ಟ ಆಗ್ಬಿಟ್ಟಿದೆ ಇವಾಗ. ಸೊ ಟೈಮ್ ಅಂದರೆ ಮಿಕ್ಕಿರೋ ಟೈಮ್ ಏನು ಸಿಗತ್ತೆ ಅದರಲ್ಲಿ ನಾವು ನಮಗೆ ಅಂತ ಸ್ವಲ್ಪ ಟೈಮ್ ಮಾಡ್ಕೋಬೇಕಲ್ಲ. ಯಾವಾಗಲೂ ಆನ್ಲೈನ್ನೇ ನಂಬ್ಕೊಂಡು ಕುತ್ಕೊಳ್ಳೋದಕ್ಕಾಗಲ್ಲ ಅಂತ ಹೇಳಿ ನಾನೇ ಇವತ್ತು <laughs> ಬ್ಯಾಗೆಲ್ಲ ಎತ್ಕೊಂಡು ಬಂದ್ಬಿಟ್ಟಿದ್ದೀನಿ. ನನ್ನ ಹಸ್ಬೆಂಡ್ ಏನು ಇವತ್ತು ಈ ಥರ ಬಂದ್ಬಿಟ್ಟಿದ್ಯಾ ಶಾಪಿಂಗ್ಗೆ ಅಂತ ಹೇಳಿ ಅನ್ಗಿಸ್ತಾ ಇದ್ರು. ಬಟ್ ಸ್ಟಿಲ್ ಓಕೆ ಅಂತ ಹೇಳಿ ತರಕಾರಿ, ವೆಜಿಟೇಬಲು ಎಲ್ಲದನ್ನು ತಗೊಂಡು, ಹಣ್ಣುಗಳು ಫ್ರೆಶ್ ಆಗಿರೋದು, ಎಕ್ಸ್ಪೆಷಲಿ ಸೀಸ್ನಲ್ಲಿ ಏನೇನು ಹಣ್ಣುಗಳು ಸಿಗ್ತವೆ ಎಲ್ಲದನ್ನು ತಗೊಂಡು ಫುಲ್ ಬ್ಯಾಗೆಲ್ಲ ಪ್ಯಾಕ್ ಮಾಡಿಕೊಂಡು ಫುಲ್ ಸ್ಯಾಟಿಸ್ಫ್ಯಾಕ್ಷನಿಂದ ಮನೆಗೆ ಬರ್ತಾ ಇದ್ದೀನಿ. ಇವತ್ತು ನಾನು ನಮ್ಮ ಒಂದು ಇಡೀ ವಾರಕ್ಕೆ ಏನೇನು ಬೇಕು ಫ್ರೆಶ್ ತರಕಾರಿಗಳು ಎಲ್ಲದನ್ನು ಶಾಪಿಂಗ್ ಮಾಡ್ಕೊಂಡಿದ್ದೀನಿ. ಪಾಪು ರೆಗ್ಯುಲರ್ ಆಗಿ ಸ್ಕೂಲಿಂಗ್ ಸ್ಟಾರ್ಟ್ ಮಾಡಿದಾಳಲ್ಲ, ಸೊ ಅವಳಿಗೆ ಲಂಚ್ ಬಾಕ್ಸಿಗಂತೂ ಪರ್ಟಿಕ್ಯುಲರ್ ಆಗಿ ನಾನು ಫ್ರೂಟ್ಸ್ನ ಇಡಲೇಬೇಕಾಗತ್ತೆ. ಇನ್ನು ಹಸ್ಬೆಂಡ್ ಆಫೀಸ್ ಕೂಡ ಇವಾಗ ಇನ್ನೇನು ಕ್ರಿಸ್ಮಸ್ ಹಾಲಿಡೇಸ್ ಬರುತ್ತೆ, ಬಟ್ ಸ್ಟಿಲ್ ಇವಾಗ ಆಫೀಸೆಲ್ಲ ಹೋಗ್ತಾ ಇದೆ. ಅವ್ರಿಗೂ ಲಂಚ್ ಬೇಕು ಅಂದರೆ ನಾನು ಲಂಚ್ ಬಾಕ್ಸಿಗೆಲ್ಲ ಇಡಲೇಬೇಕು. ಸೊ ಮನೆಗೆ ತರಕಾರಿ ಎಲ್ಲ ತೊಗೊಂಬಂದು ಒಂದ್ಸರಿ ಎಲ್ಲದನ್ನು ಸೆಟಪ್ ಮಾಡ್ತಿದ್ದೀನಿ. ಸ್ಟ್ರಾಬೆರಿ, ಕುಂಕುಂಬರು, ಆರೆಂಜಸ್ಸು ಮತ್ತು ಗ್ರೀನ್ ವೆಜಿಟೇಬಲು ಎಲ್ಲದನ್ನು ಒಂದ್ಸರಿ ಚೆಕ್ ಮಾಡ್ಕೊಳ್ತಾ ಇದ್ದೀನಿ ಏನೇನು ತಂದಿದ್ದೆ ಅಂತ. ಸೀಸ್ನಲಿ ನಮಗೆ ತಗರಿಕಾಳು ಕೂಡ ಇಲ್ಲಿ ಸಿಕ್ಕಿತ್ತು. ತುಂಬ ಅಂದರೆ ತುಂಬ ಫ್ರೆಶ್ ಆಗಿರೋ ತಗರಿಕಾಳು, ಅವರೆಕಾಳು ಕೂಡ ಪ್ಯಾಕ್ ಮಾಡಿ ಸೇಲ್ ಮಾಡ್ತಾ ಇದ್ರು. ತೊಂಡೆಕಾಯಿ, ಲಿಟಲ್ ಗಾರ್ಡು, ಆಮೇಲೆ ಡ್ರಮ್ ಸ್ಟಿಕ್ ಆಗಿರ್ಬೋದು, ವಾಟರ್ ಆ್ಯಪಲು ಎಲ್ಲದನ್ನು ನಾನು ತಗೊಂಡು ಬಂದಿದ್ದೀನಿ. ನನಗೆ ಆ್ಯಕ್ಚುಲಿ ಈ ಥರ ಮಾರ್ಕೆಟ್ಗೆ ಹೋಗಿ ಶಾಪ್ ಮಾಡ್ಕೊಂಡು ಬಂದ್ರೇನೆ ಸ್ಯಾಟಿಸ್ಫ್ಯಾಕ್ಷನು. ನೋಡಿ, ನಾವು ಎಷ್ಟು ಫ್ರೆಶ್ ಆಗಿರುವಂಥ ತರಕಾರಿಗಳೆಲ್ಲ ನಮಗೆ ಸಿಗತ್ತೆ ಆ್ಯಂಡ್ ಕಡಿಮೆ ರೇಟ್ ಕೂಡ ಅಂತ ಅನ್ಸುತ್ತೆ ಅಲ್ಲಿ ಹೋಗಿ ತೊಗೊಂಬಂದಾಗ. ಸೊ ಇವಾಗ ನಾನು ಎಲ್ಲ ತರಕಾರಿಗಳನ್ನು ಒಂದೊಂದೇ ಬಾಕ್ಸಲ್ಲಿ ಹಾಕ್ಬಿಟ್ಟು ಸೆಟಪ್ ಮಾಡಿ ಫ್ರೀಸರಲ್ಲಿ ಎತ್ತಿಡ್ತಾ ಇದ್ದೀನಿ. ಫಸ್ಟು ಬ್ರಿಂಜಲ್ನೆಲ್ಲ ತೆಗ್ದಿಡ್ತಾ ಇದ್ದೀನಿ. ನೆಕ್ಸ್ಟು ಸ್ವಲ್ಪ ರ್ಯಾಡಿಶ್ ಎಲ್ಲ ಇದೆ ಅಲ್ಲ, ಮೂಲಂಗಿ, ಅದನ್ನು ಕೂಡ ಇನ್ನೊಂದು ಬಾಕ್ಸ್ಗೆ ಹಾಕಿ ಇಡ್ತಾ ಇದ್ದೀನಿ. ಈ ಸರಿ ತುಂಬ ಅಂದರೆ ತುಂಬ ಫ್ರೆಶ್ ಆಗಿರೋ ತರಕಾರಿಗಳೆಲ್ಲ ಸಿಕ್ಕಿತ್ತು. ನಾನು ಕಡಿಮೆ ತರಕಾರಿನೇ ತೊಗೊಂಡ್ಬರ್ತೀನಿ. ಯಾವುದೇ ತರಕಾರಿ ತೊಗೊಂಡು ಕಾಲು ಕೆ ಜಿ, ಕಾಲು ಕೆಜಿ, 250 ಗ್ರಾಮು ಆ ಥರ ತರಕಾರಿಗಳನ್ನ ತೊಗೊಂಡ್ಬರ್ತೀನಿ. ಆದರೆ ಜಾಸ್ತಿ ವೆರೈಟಿಲಿ ತರಕಾರಿಗಳನ್ನ ತಗೊಬರ್ತೀನಿ. ಕ್ವಾಂಟಿಟಿ ಬಂದು ಕಡಿಮೆ ಇರುತ್ತೆ ಮತ್ತು ವೆರೈಟೀಸ್ ಬಂದು ಜಾಸ್ತಿ ಇರುತ್ತೆ. ತುಂಬ ಜಾಸ್ತಿ ತರಕಾರಿ ಶಾಪ್ ಮಾಡ್ತೀನಿ. ಕಡಿಮೆ ಅಂದರೆ 250 ಗ್ರಾಮ್, 250 ಗ್ರಾಮ್ ಆ ಥರ ತರಕಾರಿಗಳನ್ನ ಶಾಪ್ ಮಾಡ್ಕೊಳ್ತೀನಿ. ಇನ್ನು ಕ್ಯಾಪ್ಸಿಕಮ್ಮು, ಕ್ಯಾಬೇಜು ಮತ್ತು ಗ್ರೀನ್ ಬೀನ್ಸು, ಫ್ರೆಂಚ್ ಬೀನ್ಸು ಇದೆಲ್ಲ ನಮಗೆ ಫ್ರೈಡ್ ರೈಸು ಇಲ್ಲ ಎಗ್ ರೈಸು ಮಾಡಿದಾಗ ಬರುತ್ತೆ. ಹೂಕೋಸು ಮತ್ತು ನವಿಲು ಕೋಸು ಇದೆಲ್ಲ ನಮಗೆ ಏನಾದರೂ ವೆಜಿಟೇಬಲ್ ಬಾತು ಇಲ್ಲಾಂದರೆ ನಾವು ಪಲಾವ್ ಎಲ್ಲ ಮಾಡ್ತೀವಲ್ಲ ಅವಾಗ ಬರುತ್ತೆ. ಈ ಸರಿ ಆಮ್ಲ ಕೂಡ ಸಿಕ್ಕಿತ್ತು, ಸೊ ಆಮ್ಲ ಕೂಡ ತಂದಿದ್ದೀನಿ. ಪಾಪು ಒಂದೇ ಇಲ್ಲ ಒಂದು ಇಲ್ಲ ಎರಡು ತರಕಾರಿ ಅಷ್ಟೇ ಚೂಸ್ ಮಾಡಿ ತಿಂತಾಳೆ. ಅವಳಿಗೆ ಬ್ರಾಕ್ಲಿ ಅಂದ್ರೆ ತುಂಬಾ ಇಷ್ಟ. ಮಿಸ್ ಮಾಡದೆ ಬ್ರಾಕ್ಲಿನ ಬಾಯ್ಲ್ ಮಾಡಿಕೊಟ್ರೆ ಎಲ್ಲದನ್ನು ಖಾಲಿ ಮಾಡ್ತಾಳೆ. ಸೊ ನನಗೂ ಅಷ್ಟೇ ಅವಳಿಗೆ ಬ್ರಾಕ್ಲಿ ಕೊಡ್ಬೇಕಂದ್ರೆ ತುಂಬಾ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಬ್ರಾಕ್ಲಿನ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲೇ ತಗೊಂಬಂದು ಇಟ್ಕೋತೀನಿ. ಒಂದು ಇಲ್ಲ ಎರಡು ಇಲ್ಲ ಮೂರು ಆ ಥರ ದೊಡ್ಡ ದೊಡ್ಡ ಬ್ರಾಕ್ಲಿನ ತಗೊಂಬಂದು ಇಟ್ಕೊಳ್ತೀನಿ. ಇಡೀ ವಾರಕ್ಕೆ ಫುಲ್ ಆಗಬೇಕು ಆ ಥರ. ಖಾಲಿ ಆದ್ರೆ ಬೇಕಂದ್ರೆ ಇನ್ನೊಂದ್ಸರಿ ನಾನು ಹೋಗಿ ತಗೊಂಡ್ಬರ್ತೀನಿ, ಆ ಥರ ಇಟ್ಕೊಂಡಿರ್ತೀನಿ. ಸೊ ಇವಾಗ ಮಂಡೇ, ಟ್ಯೂಸ್ಡೇ ಆ ಥರ ಸ್ಕೂಲ್ ಸ್ಟಾರ್ಟ್ ಆಗ್ಬಿಡುತ್ತಲ್ಲ, ಸೊ ಹಾಗಾಗಿ ನಾನು ಜಾಸ್ತಿನೇ ತಂದಿಟ್ಕೊಳ್ತೀನಿ. ನಮಗೆ ಯೂಶಲಿ ಟೈಮೇ ಸಿಗಲ್ಲ. ಬೆಳಗ್ಗೆ 7:30ಯಿಂದ 6 o'clockಗೆ ಶುರು ಆದರೆ ಮತ್ತು ನೈಟ್ ನಂದು 10:30 11 ಓ ಕ್ಲಾಕಿಗೆ ಡೇನ ಕ್ಲೋಸ್ ಮಾಡ್ತೀನಿ. ಸೊ ತುಂಬ ಅಂದರೆ ತುಂಬ ಬ್ಯುಸಿಯಾಗೇ ಇರುತ್ತೆ. ಅವಳಿಗೆ ಬಿಟ್ಟು ಬರೋದು, ಕರ್ಕೊಂಬರೋದು, ಲಂಚ್ ಬಾಕ್ಸ್ ಪ್ರಿಪೇರ್ ಮಾಡೋದು, ಮನೆಗೆ ಬಂದು ಕುಕ್ ಮಾಡ್ಕೊಳ್ಳೋದು, ಮನೆ ಕೆಲಸ ನಾವೇ ಮಾಡ್ಕೊಳ್ಳೋದು, ಸರ್ವೆಂಟ್ ಇಲ್ಲಿ ಸಿಗದೆ ಇರೋ ಕಾರಣ ಎಲ್ಲ ಕೆಲಸಗಳನ್ನು ನಾವೇ ಮಾಡ್ಕೋಬೇಕಾಗತ್ತೆ. ಸೊ ಎಲ್ಲದನ್ನು ನಾವೇ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಇನ್ನು ಒಗ್ಗರಣೆಗೆ ಬೇಕಾಗಿರುವಂಥ ಹಸಿಮೆಣಸಿನ್ಕಾಯಿ, ಟೊಮೊಟೊ ಹಣ್ಣು, ಶುಂಠಿ, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು ಅದನ್ನೆಲ್ಲದನ್ನು ನಾನು ಈ ಥರ ಒಂದು ಚಿಕ್ಕ ಡಬ್ಬಗಳಲ್ಲಿ ಹಾಕಿಟ್ಕೊಳ್ತೀನಿ. ಫ್ರಿಡ್ಜ್ ಆರ್ಗನೈಸರ್ ಬಾಕ್ಸಸ್ನ ನಾನು ಆರ್ಡ್ರ್ ಮಾಡಿದ್ದೆ ಮೀಶೋಯಿಂದ. ಸೊ ಅಲ್ಲಿಂದಾನೇ ತೊಗೊಂಡ್ಬಂದಿದ್ರು, ಇಂಡಿಯನ್ ಮೀಶೋಯಿಂದ. ಸೊ ಅದರಲ್ಲೇ ಹಾಕ್ಬಿಟ್ಟು ಇಡ್ತಾ ಇದ್ದೀನಿ. ಇದಂತೂ ತುಂಬ ಕನ್ವೀನಿಯೆಂಟ್ ಆಗಿರುತ್ತೆ. ಒಗ್ಗರಣೆ ಹಾಕುವಾಗೆಲ್ಲ ಪಟ್ ಅಂತ ಸುಮ್ಮನೆ ಬಾಕ್ಸ್ ಓಪನ್ ಮಾಡಿ ಗ್ರೀನ್ ಚಿಲ್ಲಿ ಕಟ್ ಮಾಡಿಬಿಟ್ಟು ಹಂಗೆ ಕರಿಬೇವಿನ ಸೊಪ್ಪೆಲ್ಲ ಸ್ವಲ್ಪ ಮೇಲ್ಗಡೆ ವಾಶ್ ಮಾಡಿ ಹಾಕ್ಬಿಟ್ರೆ ಬೇಗ ಒಗ್ಗರಣೆ ಕೂಡ ಹಾಕ್ಬಿಡುತ್ತೆ. ನಾನು ಇದರಲ್ಲಿ ಶುಂಠಿ, ಹಸಿಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಇಡ್ತಾ ಇದ್ದೀನಿ. ಬೆಳ್ಳುಳ್ಳಿ ಈ ಸರಿ ಇನ್ನೂ ಕ್ಲೀನ್ ಮಾಡಿರಲಿಲ್ಲ. ಸೊ ಹಂಗಾಗಿ ನಾನು ಗ್ರೀನ್ ಚಿಲ್ಲಿ, ಶುಂಠಿ, ಕರಿಬೇವಿನ ಸೊಪ್ಪು ಇದಿಷ್ಟನ್ನು ಇದಕ್ಕೆ ಹಾಕಿ ಎತ್ತಿಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಬೇಗ ಕೂಡ ಕೈಗೆ ಸಿಗುತ್ತೆ ಆ್ಯಂಡ್ ನೋಡೋದಕ್ಕೆ ಕೂಡ ಆರ್ಗನೈಸ್ ಆಗಿ ಕಾಣಿಸ್ತಾ ಇರುತ್ತೆ. ಇವೆಲ್ಲ ಕೆಲವೊಂದು ಕಿಚನ್ ಟಿಪ್ಸು. ಈ ಥರ ಬಾಕ್ಸ್ ನಿಮಗೆ ಬೇಕಂದ್ರೆ ಹೇಳಿ, ನಾನು ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡ್ತೀನಿ. ಇನ್ ಕೇಸ್ ಯಾರಿಗಾದರೂ ಬೇಕಂದ್ರೆ ನೀವು ಕಾಮೆಂಟ್ ಮಾಡಿ ಕೇಳ್ಬೋದು. ಆಲ್ರೆಡಿ ನಾನು ತುಂಬ ಸರಿ ಲಿಂಕನ್ನು ಡ್ರಾಪ್ ಮಾಡಿದ್ದೀನಿ ಇದ್ರದ್ದು. ಇನ್ನು ಈ ಥರ ದೊಡ್ಡ ದೊಡ್ಡ ಏನು ಸ್ವಲ್ಪ ದೊಡ್ಡ ಲಾಂಗ್ ಕಂಟೈನರ್, ಚಿಕ್ಕ ಚಿಕ್ಕ ಕಂಟೈನರು ಸ್ವಲ್ಪ ಲಾಂಗ್ ಆಗಿದೆ, ಅದರಲ್ಲೆಲ್ಲ ನಾನು ಕ್ಯಾರೆಟು, ಕುಕ್ಕುಂಬರು, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಈ ಥರ ಏನಾದರೂ ತೊಗೊಂಬಂದರೆ ನಾನು ಹಾಕಿ ಇಟ್ಬಿಡ್ತೀನಿ. ಕೊತ್ತಂಬರಿ ಸೊಪ್ಪು ಅಷ್ಟೊಂದೇನು ಫ್ರೆಶ್ ಆಗಿರಲಿಲ್ಲ, ಸೊ ಹಂಗಾಗಿ ಏನಿತ್ತು ಅದನ್ನೇ ತೊಗೊಂಬಂದಿದ್ದೀನಿ. ಸೊ ಇದನ್ನ ತೊಗೊಂಬಂದು ಸ್ವಲ್ಪ ಬುಡಾನ ಕಟ್ ಮಾಡಿ ಅದಕ್ಕೆ ನೀರು ಹಾಕ್ಬಿಟ್ಟು ಈ ಥರ ನಾನು ನೀರಲ್ಲಿ ಡಿಪ್ ಮಾಡಿ ವಾಟ್ರಲ್ಲಿ ಇಡ್ತೀನಿ. ಸ್ವಲ್ಪ ದಿನ, ಜಾಸ್ತಿ ದಿನನೇ ಬಾಳಿಕೆ ಬರುತ್ತೆ ಅಂತ ಹೇಳಿ. ಇನ್ನು ಸ್ಟ್ರಾಬೆರೀಸ್ ಎಲ್ಲ ತೊಗೊಂಬಂದಿದ್ನಲ್ಲ, ಒಂದ್ಸರಿ ಚೆಕ್ ಮಾಡ್ಬಿಡೋಣ ಹುಳ ಏನಾದರೂ ಇದೆಯಾ ಅಂತ ಹೇಳಿ ನೋಡ್ತಾ ಇದ್ದೀನಿ. ಯೂಶ್ವಲಿ ಸ್ಟ್ರಾಬೆರೀಸಲ್ಲಿ ಏನು ಹುಳ ಇರಲ್ಲ, ಬಟ್ ಆದರೆ ಸ್ವಲ್ಪ ಕೆಲವೊಂದ್ಸರಿ ನಾವು ಚೆಕ್ ಮಾಡಬೇಕಾಗತ್ತೆ, ಡಬಲ್ ಚೆಕ್ ಮಕ್ಳಿಗೆ ಕೊಡೋದೆಲ್ಲ. ಹಂಗಾಗಿ ನಾನು ಸ್ಕೂಲಿಗೆ ಕೊಡೋ ಟೈಮಲ್ಲೇ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಅವಳಿಗೆ ಕಟ್ ಮಾಡಿ ಕೊಡ್ತೀನಿ. ಇನ್ನು ಸೀಸ್ನಲ್ಲಿ ಸಿಕ್ಕಿರುವಂಥ ತಗರಿಕಾಳು ನೋಡಿ ಎಷ್ಟು ಫ್ರೆಶ್ ಆಗಿದೆ. ನಂಗಂತೂ ತಗರಿಕಾಳು ತುಂಬಾನೇ ಇಷ್ಟ, ಹಾಗೆ ಕೊಟ್ಟರು ಹಸಿ ತಿನ್ಕೊಂಡ್ಬಿಡ್ತೀನಿ, ಬೇಯಿಸ್ಕೊಟ್ರು ಅಂತೂ ಇನ್ನೂ ತುಂಬಾನೇ ಚೆನ್ನಾಗಿರುತ್ತೆ. ಸೊ ತಗರಿಕಾಳು ಹಾಕ್ಬಿಟ್ಟು ಏನಾದರೂ ರೆಸಿಪಿ ಮಾಡೋಣ ಅಂತ ಹೇಳಿ ತಗೊಂಬಂದಿದ್ದೀನಿ ಸರಿ. ಇನ್ನು ಫ್ರಿಜ್ನ ಒಂದು ಬಾಕ್ಸ್ ಇರುತ್ತಲ್ಲ ಲಾಸ್ಟಲ್ಲಿ ವೆಜಿಟೇಬಲ್ ಎಲ್ಲ ಫಿಲ್ ಮಾಡಿಡುವಂಥದ್ದು, ಲೂಸ್ ವೆಜಿಟೇಬಲ್ಸು. ಸೊ ಅದನ್ನು ಒಂದು ಸ್ವಲ್ಪ ಬಟ್ಟೆ ಹಾಕಿ ಕ್ಲೀನ್ ಮಾಡ್ಕೊಳ್ತಿದ್ದೀನಿ. ಲಾಸ್ಟ್ ಟೈಮೇ ತೊಳೆದು ಇಟ್ಟಿದ್ದೆ, ಬಟ್ ಆದರೂ ಸ್ವಲ್ಪ ಕೊಳೆ ಆಗಿತ್ತು. ಇವಾಗ ನಾನು ಎಕ್ಸ್ಟ್ರಾ ಏನು ಟೊಮೊಟೊ ಹಣ್ಣು ಎಲ್ಲ ತೊಗೊಂಬಂದಿದ್ದೀನಲ್ಲ ಜಾಸ್ತಿ ಕ್ವಾಂಟಿಟಿಲಿ, ಅದನ್ನು ಇದಕ್ಕೆ ಸೇರಿಸಿ ಇಡ್ತಾ ಇದ್ದೀನಿ. ಮಿನಿಮಮ್ ಅಂದರೂ ಒಂದು ಇಲ್ಲ 1.5 ವೀಕ್ ಈ ತರಕಾರಿನೆಲ್ಲ ನಾನು ಯೂಸ್ ಮಾಡಬೇಕು. ಸೊ ಅದಕ್ಕಾಗಿ ನಾನು ನೀಟಾಗಿ ಇದನ್ನೆಲ್ಲ ಆರ್ಗನೈಸ್ ಮಾಡಿ ಇಡ್ತಾ ಇದ್ದೀನಿ. ಇನ್ನು drum stick, green beans, French beans ಮತ್ತು ನಿಂಬೆಹಣ್ಣು, ಲೈಮು, ತೊಂಡೆಕಾಯಿ ಇದನ್ನೆಲ್ಲದನ್ನು ಇದರಲ್ಲೇ ಸೇರಿಸ್ಬಿಟ್ಟು ಇಡ್ತಾ ಇದ್ದೀನಿ. ತರಕಾರಿ ಎಲ್ಲ ಆರ್ಗನೈಸ್ ಮಾಡಿ ಆದಮೇಲೆ ನಾನು ಫ್ರೂಟ್ಸ್ ಎಲ್ಲ ಏನಿತ್ತು ಅದನ್ನು ಎತ್ತಿಡ್ತಾ ಇದ್ದೀನಿ. ಈ ಸರಿ ಒಂದು 2 ಟೈಪ್ಸ್ ಆಫ್ ಆರೆಂಜ್ ಕೂಡ ತೊಗೊಂಬಂದಿದ್ದೀನಿ, ವಾಟರ್ ಆ್ಯಪಲ್ ತೊಗೊಂಬಂದಿದ್ದೀನಿ, ಒಂದು ಪೈನಾಪಲ್ ತೊಗೊಂಬಂದಿದ್ದೀನಿ. ಪೈನಾಪಲ್ ಇಡೋದನ್ನ ನಾನು ಮರ್ತ್ಬಿಟ್ಟೆ ಇದರಲ್ಲಿ. ಸೊ ಲಾಸ್ಟಲ್ಲಿ ನಾನೆಲ್ಲ ಇಟ್ಟೆ ಆದಮೇಲೆ ಪೈನಾಪಲ್ನ ಇಟ್ಟೆ. ಇವಾಗ ಹಿಚ್ಕವ್ರೆಕಾಳು ಏನು ಸಿಕ್ಕಿತ್ತಲ್ಲ ಅದರಲ್ಲಿ ಸಾಂಬಾರು ಮಾಡೋಣ ಅಂತ ಹೇಳಿ ಹಿಚ್ಕವ್ರೆಕಾಳನ್ನ ನೀಟಾಗಿ ತೊಳ್ಕೊಳ್ತಾ ಇದ್ದೀನಿ. ನಾವು ಎಲ್ಲಿಂದನೇ ಹಿಚ್ಕವ್ರೆಕಾಳನ್ನ ತೊಗೊಂಬಂದ್ರು ಕೂಡ ಮೇಕ್ ಶೂರ್ ಅದನ್ನ ನೀಟಾಗಿ ವಾಶ್ ಮಾಡಿಬಿಟ್ಟು ಅದನ್ನ ತೊಳ್ಕೊಳ್ಳಿ. ಯಾಕೆಂದ್ರೆ ಅವರು ಬಿಡಿಸಿ ಕೈಯಲ್ಲಿ ಕೊಟ್ಟಿರ್ತಾರಲ್ಲ ಸಿಪ್ಪೆ ಎಲ್ಲ ಸುಲ್ದ್ಬಿಟ್ಟು, ಸೊ ಹಂಗಾಗಿ ಯಾವ್ಯಾವ ಕೈಯಲ್ಲಿ ಲೈಕ್ ಗೊತ್ತಿರಲ್ವಲ್ಲ ಅದು ಎಷ್ಟು ಹೈಜೀನ್ ಆಗಿ ನಾವು ಸಿಪ್ಪೆ ತೆಗೆದು ಕೊಟ್ಟಿರ್ತಾರೆ ಅಂತ ಹೇಳಿ. ಸೊ ಹಂಗಾಗಿ ನಾನು ಅದಕ್ಕೆ ಸ್ವಲ್ಪ ತಗೊಂಬಂದು ನೀರಲ್ಲಿ ಹಾಕಿ ಉಪ್ಪು ಹಾಕಿ ಇಟ್ಬಿಡ್ತೀನಿ ಸ್ವಲ್ಪ ಟೈಮು. ಅದ್ರ ಜೊತೆ ನಾನಿವತ್ತು ಬ್ರಿಂಜಲು ಮತ್ತೆ ಆಲೂಗೆಡ್ಡೆ ಎರಡನ್ನೂ ಸೇರಿಸ್ಬಿಟ್ಟು ಸಾಂಬಾರನ್ನ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಈ ಸಾಂಬಾರು, ಹಿಚ್ಕವ್ರೆಕಾಳು ಸಾಂಬಾರು. ಬೇಕಂದ್ರೆ ಹಂಗೆ ಕೂಡ ಮಾಡ್ಕೊಳ್ಬೋದು. ನಾನು ದೋಸೆ ಚಪಾತಿ ಜೊತೆನೂ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ ಆಲೂಗೆಡ್ಡೆ ಮತ್ತೆ ಮುಳುಗಾಯಿ ಎರಡನ್ನೂ ಹಾಕ್ಬಿಟ್ಟು ನಾನು ಸ್ವಲ್ಪ ಗಟ್ಟಿಯಾಗಿ ಗ್ರೇವಿ ಪ್ಲಸ್ ಸಾಂಬಾರು ಎರಡು ಥರನೂ ಇರಬೇಕು, ಆ ಥರ ಮಾಡ್ತಾ ಇದ್ದೀನಿ. ಇಲ್ಲಿ ಖಾರಕ್ಕೆ ಅಂತ ಹೇಳ್ಬಿಟ್ಟು ನಾನು ಟೊಮೊಟೊವನ್ನು, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಎಲೆ ಮತ್ತೆ ಕೊಕೊನಟ್ಟು, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಸೋಂಪು, ಏಲಕ್ಕಿ, ಆಮೇಲೆ ಸ್ವಲ್ಪ ಹಸಿಮೆಣಸಿನ್ಕಾಯಿ, ಒಂದು ಈರುಳ್ಳಿ, ಇದಿಷ್ಟನ್ನು ತಗೊಂಡಿದ್ದೀನಿ. ನಿಮಗೆ ಬೇಕಂದ್ರೆ ಎಣ್ಣೆಲಿ ಹುರಿದು ಕೂಡ ಇದನ್ನ ರುಬ್ಕೊಳ್ಬೋದು, ಇಲ್ಲಾಂದ್ರೆ ಹಂಗೆ ಕೂಡ ರುಬ್ಕೊಳ್ಬೋದು. ನಾನಿವತ್ತು ಎಣ್ಣೆಲಿ ರುಬ್ತಾ ಇಲ್ಲ, ಹಂಗೇನೆ ಮಾಡ್ಕೊಳ್ತಾ ಇದ್ದೀನಿ. ಒಂದು ಬಾಣಲಿಲಿ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಜೀರಿಗೆನ ಸೇರಿಸ್ಕೊಳ್ತಾ ಇದ್ದೀನಿ. ಜೀರಿಗೆ ಎಲ್ಲ ಚಟಪಟ ಅಂತ ಸಿಡಿದ್ಮೇಲೆ ಅದಕ್ಕೆ ಸ್ವಲ್ಪ ಹಿಂಗ್ ಹಾಕೊಂಡು ಅದಕ್ಕೆ ಕರಿಬೇವಿನ ಸೊಪ್ಪು ಮತ್ತೆ ಒಂದು ಅರ್ಧ ಕಟ್ ಮಾಡಿರುವಂತ ಈರುಳ್ಳಿನ ಇದಕ್ಕೆ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಫ್ರೈ ಆಗಾದ್ಮೇಲೆ ನಾವು ಉಪ್ಪು ನೀರಲ್ಲಿ ತೊಳೆದಿಟ್ಕೊಂಡಿರುವಂಥ ತರಕಾರಿನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಹೆಚ್ಕವ್ರೆಕಾಳು, ಆಲೂಗಡ್ಡೆ ಮತ್ತೆ ಮುಳುಗಾಯಿ ಇದಿಷ್ಟನ್ನು ಕೂಡ ನಾನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಅದ್ರ ಮೇಲ್ಗಡೆ ಸ್ವಲ್ಪ ಪುಡಿ ಉಪ್ಪನ್ನ ಹಾಕಿ ಸ್ವಲ್ಪ ಹಳದಿ ಪೌಡ್ರನ್ನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಕುಕ್ಕಿಂಗ್ ಅರಿಶಿನ ಪೌಡ್ರ್ ಬರುತ್ತಲ್ಲ ಅದನ್ನ ಸೇರಿಸ್ಕೊಬಿಟ್ಟು ಚೆನ್ನಾಗಿ ಇದನ್ನೆಲ್ಲ ಅದನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ಮೇಕ್ ಶೂರ್ ಹಿಚ್ಕವ್ರೆಕಾಳಲ್ಲಿ ಹಸಿ ಸ್ಮೆಲ್ ತುಂಬ ಜಾಸ್ತಿ ಇರುತ್ತೆ, ನೀವು ಚೆನ್ನಾಗಿ ಅದನ್ನ ಬೇಯಿಸ್ಕೊಳ್ಬೇಕು. ಹಂಗಿದ್ರೆ ಮಾತ್ರ ಅದು ಚೆನ್ನಾಗಿ ಬೆಂದ್ಮೇಲೆ ಹಸಿ ಸ್ಮೆಲ್ ಎಲ್ಲ ಏನೂ ಇರಲ್ಲ. ಇನ್ನು ನಾನು ಇಟ್ಕೊಂಡಿರುವಂತಹ ಖಾರದ ಇಂಗ್ರೀಡಿಯೆಂಟ್ಸ್ನೆಲ್ಲ ಅದನ್ನು ನಾನು ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಮೇಲ್ಗಡೆ ಸ್ವಲ್ಪ ಹುಣಸೆಹಣ್ಣು ಹಾಕೋಬಿಟ್ಟು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನ ತುಂಬ ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ.
ಈ ಥರ ನಾವು ಖಾರನ ನೈಸಾಗಿ ರುಬ್ಕೊಳ್ಬೇಕು. ಇನ್ನು ತರಕಾರಿ ಸ್ವಲ್ಪ ಬೆಂದಿತ್ತಲ್ಲ, ಅದಕ್ಕೆ ನಾನು ಖಾರನ ಸೇರಿಸ್ಕೊಳ್ತಾ ಇದ್ದೀನಿ. ಮಟನ್ ಚಿಕನ್ ಸಾಂಬಾರು ಮಾಡಿದಾಗ ಯಾವ ಥರ ಸ್ಮೆಲ್ ಬರುತ್ತಲ್ಲ, ಅದೇ ಥರ ಗಮ್ ಅಂತ ಸ್ಮೆಲ್ ಬರ್ತಿರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಅರೋಮ, ಮನೆಯೆಲ್ಲ ಫುಲ್ ಘಮ ಘಮ ಅಂತಿರುತ್ತೆ. ಮೇಲ್ಗಡೆ ಒಂದು ಹೆಚ್ಚಿಟ್ಕೊಂಡಿರುವಂಥ ಟೊಮೊಟೊನ ಹಾಕೊಂಡ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ರುಬ್ಬುವಾಗ ಖಾರದ ಪುಡಿ ಮತ್ತು ಸಾಂಬಾರು ಪುಡಿ ಎರಡನ್ನೂ ಸೇರಿಸ್ಕೊಂಡಿರ್ಲಿಲ್ಲ. ಅದಕ್ಕೆ ನಾನು ಇವಾಗ ಖಾರದ ಪುಡಿ ಮತ್ತು ಧನಿಯಾ ಪೌಡ್ರು ಎರಡನ್ನೂ ಮೇಲ್ಗಡೆನೆ ಹಾಕೊಳ್ತಾ ಇದ್ದೀನಿ. ಇದು ಆಪ್ಷನಲ್ ಖಾರದ ಪುಡಿ, ಬಟ್ ಧನಿಯಾ ಪೌಡ್ರು ಮಾತ್ರ ನೀವು ಸೇರಿಸ್ಕೊಳ್ಳಿ. ಇದೆಲ್ಲದನ್ನು ಹಾಕಿ ಆದಮೇಲೆ ನಾನು ಒಂದ್ಸರಿ ಚೆನ್ನಾಗಿ ಇದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಸಾಂಬಾರನ್ನ ತಿರುಗಿಸ್ಕೊಳ್ತಾ ಇದ್ದೀನಿ. ಸೊ that ಉಪ್ಪು ಖಾರ ಎಲ್ಲ ಚೆನ್ನಾಗಿ ತರಕಾರಿಗೆಲ್ಲ ಇಟ್ಕೊಳ್ಳಿ ಅಂತ ಹೇಳಿ ಮೇಲ್ಗಡೆ ಸ್ವಲ್ಪ ಕಲ್ಲುಪ್ಪನ್ನ ಹಾಕ್ಕೊಂಡಿದ್ದೀನಿ. ಒಂದು 5ರಿಂದ 10 ನಿಮಿಷದವರೆಗೂ ಮೀಡಿಯಂ ಫ್ಲೇಮಲ್ಲಿ ಚೆನ್ನಾಗಿ ಬೇಯಿಸ್ಕೊಬಿಟ್ರೆ ಒಳ್ಳೆ ಟೇಸ್ಟಿ ಆಗಿರುವಂಥ ಹಿಚ್ಕವರೆಕಾಳು ಸಾಂಬಾರು ರೆಡಿ ಆಗಿಬಿಡುತ್ತೆ. ಘಮ ಘಮ ಅಂತಿರುತ್ತೆ, ಟೇಸ್ಟ್ ಮಾತ್ರ ನಿಜವಾಗ್ಲೂ ಅದ್ಭುತವಾಗಿರುತ್ತೆ. ಯಾವುದೇ ನಾನ್ ವೆಜ್ ಸಾಂಬಾರು ಕೂಡ ಇದ್ರ ಮುಂದೆ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನನಗೆ ಪರ್ಸ್ನಲಿ ಹಿಚ್ಕವರೆಕಾಳು ಸಾಂಬಾರು ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ನಿಮ್ಮಲ್ಲೂ ಯಾರಾದರೂ ಈ ಸಾಂಬಾರನ್ನ ಇಷ್ಟಪಡೋದಾದರೆ ಕಾಮೆಂಟ್ ಮಾಡಿ ತಿಳಿಸಿ ನನಗೆ. ಆ್ಯಂಡ್ ದೋಸೆ ಜೊತೆ ನಾನು ಹಿಚ್ಕವರೆಕಾಳು ಸಾಂಬಾರನ್ನ ಇವಾಗ ಸರ್ವ್ ಮಾಡಿದ್ದೀನಿ ಊಟಕ್ಕೆ ಅಂತ. ಹಾಗೆ ಸ್ವಲ್ಪ ಬಾಂಗ್ಡಾ ಕೂಡ ಇತ್ತು, ಅದನ್ನು ಕೂಡ ಸರ್ವ್ ಮಾಡಿದ್ದೀನಿ. ಸೊ ಗೈಸ್, ಇದಾಗಿತ್ತು ಇವತ್ತಿನ ವ್ಲಾಗು. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. Until that, keep watching Nishu's Corner. Video ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು.